ನಮಸ್ಕಾರ, ಶ್ರೀನಿವಾಸ್ ಮೂರ್ತಿ, ಯೋಗ ಭಾರತಿ ಹಿಮಾಚಲ್. ಏಳು ವರ್ಷಗಳಿಂದ ಯೋಗ ಭಾರತಿ ಹೆಸರಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ವಿಶೇಷವಾಗಿ ನನ್ನ ಕಾರ್ಯಕ್ಷೇತ್ರ ಉತ್ತರ ಭಾರತ, ಕೇಂದ್ರ ಹಿಮಾಚಲ. ಯೋಗ ಪ್ರವೀಣ ವರ್ಗ ಮಾಡ್ತಾಯಿದ್ದೀನಿ. ಕರ್ನಾಟಕದವನಾದ ಕಾರಣದಿಂದ ಕನ್ನಡದ ಸೇವೆ ಮಾಡಬೇಕು. ನನಗೆ ಅರ್ತಿದ್ದನ್ನು ಆರೋಗ್ಯ ಸುಧಾರಿಸೋಕ್ಕೆ ನಿಮ್ಮ ಮುಂದೆ ಇಡಬೇಕು, ಆ ಪ್ರಯತ್ನ ಮಾಡ್ತಾ ಇರ್ತೀನಿ. ಸಾವಿರದ ಮುನ್ನೂರು ವಿಡಿಯೋಗಳಿವೆ, ಎಲ್ಲ ಹಿಂದಿಲಿವೆ. ಆದರೆ ಕರ್ನಾಟಕದವನಾಗಿ ನಾನು ಚಿಕ್ಕಬಳ್ಳಾಪುರದವನು, ಸಂಘದ ಪ್ರಚಾರಕ. ಕನ್ನಡದಲ್ಲಿ ನನಗೆ ತಿಳಿದಿದ್ದನ್ನು ತಿಳಿಸಬೇಕು ಅನ್ನೋ ಇಚ್ಛೆಯಿಂದ ಈ ವಿಡಿಯೋ ಹಾಕ್ತಾ ಇರ್ತೀನಿ. ನೀವು ನೋಡಿ, ನಿಮ್ಮ ಮತನ ತಿಳಿಸಿ. ನೀವು ನೋಡಿ ತಿಳಿಸಿ ಹೇಳಿದಾಗ ನನಗೆ ಇನ್ನಷ್ಟು ಇದುವರೆಗೂ ಮಾಡಿರುವಂತಹ ಸಂಗ್ರಹ ಹಿಂದಿಲಿ ಇದೆ, ಅದನ್ನು ಕನ್ನಡಕ್ಕೆ ಇಳಿಸಿ ಈ ಮುಖಾಂತರ ನಿಮ್ಮನ್ನು ಭೇಟಿ ಮಾಡೋ ಅವಕಾಶ ಸಿಗುತ್ತೆ. ಇವತ್ತಿನ ವಿಷಯ ಪಂಚತತ್ವಗಳು. ನಾವು ಚಿಕ್ಕ ವಯಸ್ಸಿನಿಂದ ಕೇಳ್ತಾ ಬಂದಿದ್ವಿ, ಯಾರು ಸಾಧು ಸಂತರು ಸ್ವರ್ಗಸ್ಥರಾದಾಗ ಅವರು ಪಂಚತತ್ವದಲ್ಲಿ ಲೀನರಾದರು. ಈಗ ಏಳು ವರ್ಷದಿಂದ ನಾನು ಯೋಗದ ಶಿಕ್ಷಕನಾಗಿ ವಿಶೇಷ ರೂಪದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಹಾಂ, ಮೊದಲು ಸಂಘ ಶಿಕ್ಷಾ ವರ್ಗದಲ್ಲಿ ಯೋಗದ ಶಿಕ್ಷಕನಾಗಿದ್ದೆ. ಉತ್ತರ ಭಾರತದಲ್ಲಿ ಯೋಗದ ಪ್ರಶ್ನೆ ಬಂದಾಗ ನನ್ನೇ ಕರೀತಾ ಇದ್ದರು, ವಿಶೇಷವಾಗಿ ಜಮ್ಮು ಕಾಶ್ಮೀರ್, ಹಿಮಾಚಲ್, ಪಂಜಾಬ್, ಹರಿಯಾಣ, ದಿಲ್ಲಿ. ನಂತರ ಮಧುಮೇಹ ನಿವಾರಣೆ ಮಾಡೋದಕ್ಕೋಸ್ಕರ ಎಸ್ ವ್ಯಾಸ ಯೂನಿವರ್ಸಿಟಿಯಿಂದ ನ್ಯಾಷನಲ್ ಕೋಆರ್ಡಿನೇಟರ್ ಆಗಿ ಇಡೀ ದೇಶದಲ್ಲಿ ಪ್ರವಾಸ ಮಾಡಿದ್ದೀನಿ. ಅದರದ್ದೇ ಪ್ರಯತ್ನ ನಮ್ಮದೇ ಆದಂಥ ಸುಲಭ ಸಹಜವಾಗಿ ಎಟುಕುವಂಥ ಯೋಗ ಪ್ರಶಿಕ್ಷಣ ಕೇಂದ್ರ ಮಾಡಬೇಕು ಅಂತ ಹಿಮಾಚಲದಲ್ಲಿ ಸೋಲನ್ನಲ್ಲಿ ಈ ಕೇಂದ್ರ ಶುರುವಾಗಿದೆ. ಅದರದ್ದೇ ಪರಿಣಾಮ ಎಲ್ಲ ಸ್ಥಳಗಳಲ್ಲೂ ಕೂಡ ಯೋಗ ಭಾರತಿ ಹೆಸರಿನಲ್ಲಿ ನಾಲ್ಕೈದು ಜನ ಕುಳಿತು ಆರೋಗ್ಯದ ಚಿಂತನೆ ಆಗಲಿ, ಯೋಗದ ಅಭ್ಯಾಸ ಆಗಲಿ, ಭಾರತೀಯ ಜೀವನ ಶೈಲಿ ತರುವಂಥ ಪ್ರಯತ್ನ ಆಗಲಿ ಮಾಡಬೇಕು ಅಂತ ಪ್ರಯತ್ನ. ಅದರಲ್ಲೇ ಹೋದಾಗ ಪಂಚತತ್ವಗಳ ಮಹತ್ವ ಅರ್ಥ ಆಗಿತ್ತು. ಸ್ವಲ್ಪ ಹೀಗೆ ಯೋಚನೆ ಮಾಡಿದರೆ ಇದು ಜಲತತ್ವ, ಪೃಥ್ವಿ, ಆಕಾಶ, ವಾಯು, ಅಗ್ನಿ. ಜಲ ಅಂದರೆ ಎಪ್ಪತ್ತು ಪರ್ಸೆಂಟು ನೀರಿನ ಅಂಶ ಇದೆ ಶರೀರದಲ್ಲಿ.
ಎಪ್ಪತ್ತೆರಡು ಸಾವಿರ ಗ್ರಂಥಿಗಳು ಕೆಲಸ ಮಾಡ್ತಾಯಿದೆ. ಪೃಥ್ವಿ ಅಂತ ಹೇಳಿದ್ರೆ ಸಾಲಿಡ್ ಬಾಡಿ, ಇದು ಲಿಕ್ವಿಡ್ ಬಾಡಿ, ಸಾಲಿಡ್ ಬಾಡಿ, ಮೂಳೆ, ಮಾಂಸ ಇದೆಲ್ಲ. ಇದು ಆರೋಗ್ಯಕರವಾಗಿರಬೇಕು. ಅದರ ಕೆಲಸಗಳಿಗೆ ಅಡಚಣೆಗಳು ಬರಬಾರ್ದು. ಬಂದ್ರೇ ಮೈ ಬಿಗಿ ಅನಿಸೋದು. ಇದು ಆಕಾಶ ತತ್ವ. ಈ ಆಕಾಶ ತತ್ವ ಅಂದರೆ ಒಂದು ಅಂಗಕ್ಕೆ ಇನ್ನೊಂದು ಅಂಗದ ನಡುವೆ ಸ್ಥಳ ಬೇಕು. ಇದು ವಾಯುತತ್ವ. ಆನ, ಉದಾನ, ಸಮಾನ, ಅಪಾನ, ಇದು ಅಗ್ನಿ. ಇದನ್ನು ಹೇಗೆ ನಿಯಂತ್ರಣ ಮಾಡೋದು? ಮುದ್ರೆ ಏನು ಹೇಳುತ್ತೆ, ಪಂಚಗವ್ಯ ಏನು ಹೇಳುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ತುಂಬ ಇಂಟ್ರೆಸ್ಟ್ ವಿಷಯ. ಜಲತತ್ವ ಅಂದರೆ ಈ ಜಲತತ್ವನ ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ಪಂಚಗವ್ಯದಲ್ಲಿ ಏನು ಹೇಳುತ್ತೆ? ಹಾಲು, ಹಸುವಿನ ಹಾಲು, ಭಾರತೀಯ ಹಸುವಿನ ಹಾಲು ಕುಡಿಯೋರಿಗೆ ಶರೀರದಲ್ಲಿ ಜಲತತ್ವ ಚೆನ್ನಾಗಿರುತ್ತೆ. ಜಲತತ್ವ ಕೆಟ್ಟಾಗಲೇ ರೋಗಗಳು ಬರೋದು. ಇದು ಪೃಥ್ವಿ ತತ್ವ. ಪೃಥ್ವಿ ತತ್ವ ಅಂದರೆ ಮೂಳೆ, ಮಾಂಸ ಇದೆಲ್ಲ ಇದೆಲ್ಲ ಚೆನ್ನಾಗಿರಬೇಕು, ಸ್ವಚ್ಛವಾಗಿರಬೇಕು. ಕಸ ಅದರಲ್ಲಿ ಇರಬಾರ್ದು, ವಿಷ ಅದರಲ್ಲಿ ಇರಬಾರ್ದು. ಪ್ರತಿ ಸತಿ ಇದರ ಶೋಧನೆ ಆಗ್ತಾ ಇರಬೇಕು. ಅದಕ್ಕೋಸ್ಕರ ಪೃಥ್ವಿ ತತ್ವ. ಜಲತತ್ವ ಹಾಲಿಂದ ಸರಿ ಹೋಗುತ್ತೆ, ಪೃಥ್ವಿ ತತ್ವ ಗೊಬ್ಬರದ ರಸದಿಂದ ತಯಾರಾಗುತ್ತೆ, ಅವರು ಆಕಾಶ ತತ್ವ ಮಜ್ಜಿಗೆಯಿಂದ ಸರಿ ಹೋಗುತ್ತೆ, ಇದು ವಾಯುತತ್ವ ಗೋಮೂತ್ರದಿಂದ ಸರಿ ಹೋಗುತ್ತೆ, ಇದು ಅಗ್ನಿತತ್ವ ತುಪ್ಪದಿಂದ ಸರಿ ಹೋಗುತ್ತೆ. ಹಾಗೆ ಮುದ್ರೆಯಲ್ಲಿ ಏನಿದೆ, ಜಲತತ್ವದಲ್ಲಿ ಸರಿಯಾದ ವ್ಯವಸ್ಥೆ ಆಗಬೇಕು ಅಂದರೆ ಕಿರುಬೆರಳಿಗೆ ಇದು ಆಗಬೇಕು. ಉತ್ಪತ್ತಿ, ಜಲತತ್ವದ ಉಳಿತಾಯ, ಅದನ್ನು ಮೈಂಟೆನೆನ್ಸ್ ಮಾಡೋದು ಹೇಗೆ ಅಂತ. ಜಲತತ್ವ ಕೆಟ್ಟಾಗ ಇದು ಅಂದರೆ ಉದಾಹರಣೆಯಾಗಿ ಮೂತ್ರದ ರೋಗಗಳಿವೆ, ರಕ್ತ ಶುದ್ಧಿ ಆಗ್ತಿಲ್ಲ ಅಂದರೆ ಈ ತ್ರಿಶೂಲ ಮುದ್ರ. ಸೃಷ್ಟಿ, ಸ್ಥಿತಿ, ಲಯ. ಹಾಗೆ ಪೃಥ್ವಿ ತತ್ವ, ಬಾಡಿ, ಶರೀರಕ್ಕೆ ಬೇಕಾದಂತಹ ಎಲ್ಲ ಶಕ್ತಿಗಳು ಜಾಗೃತ ಆಗಲಿ. ತಿಂದ ಆಹಾರ ಶರೀರಕ್ಕೆ ಸರಿಯಾಗಿ ಡಿಸ್ಟ್ರಿಬ್ಯೂಷನ್ ಆಗಲಿ. ಕ್ಯಾಲ್ಶಿಯಂ ಇದೆ, ಮೆಗ್ನೀಷಿಯಮ್ ಇದೆ, ಇದೆಲ್ಲ ಅಧಿಕ ಆದಾಗ ಅದರ ನಿವಾರಣೆ ಆಗಲಿ. ಈ ಮುದ್ರೆ ಮಾಡಿದ್ರೆ ತೂಕನೂ ಕಡಿಮೆ ಮಾಡುತ್ತೆ, ವಿಜಾತಿ ವಸ್ತುಗಳು ನಷ್ಟ ಆಗುತ್ತೆ. ಇದು ಆಚಾರ ವಿಚಾರ ವ್ಯವಹಾರ.
ಯಾವಾಗಾದ್ರೂ ತಲೆ ಖಾಲಿ ಆಗಿಬಿಡುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸ್ವಲ್ಪ ಹೀಗೆ ಕೂತ್ರೆ, ಭಗವಂತನ ಸ್ಮರಣೆ ಮಾಡಿದ್ರೆ ಒಳ್ಳೊಳ್ಳೆ ವಿಚಾರಗಳು ಬರುತ್ತೆ. ಬಂದ ವಿಚಾರನ ಸಂಕಲ್ಪ ಮಾಡಬೇಕು, ಕೆಟ್ಟ ವಿಚಾರಗಳನ್ನ ನಷ್ಟ ಮಾಡಬೇಕು. ಇದು ವಾಯುಶಕ್ತಿ ಜಾಗ ಜಾಗರಣೆ ಮಾಡೋದು. ವಾಯು ಅಂತ ಹೇಳಿದ್ರೆ ಶರೀರದಲ್ಲಿ ಮೂಮೆಂಟು. ಇದು ವಾಯು ನಿಯಂತ್ರಣ ಮಾಡಿದಾಗ ಮನಸ್ಸು ನಿಯಂತ್ರಣ ಆಗುತ್ತೆ. ವಾಯು ಕೆಟ್ಟಾಗ ಗ್ಯಾಸ್ಟ್ರಿಕ್ ಟ್ರಬಲ್, ಇದರ ನಿವಾರಣೆ. ಇದಕ್ಕೆ ಹೀಗೆ ಅಗ್ನಿಯ ಸ್ಪರ್ಶದಿಂದ ಬೇರೆ ಬೇರೆ ಲೆವೆಲ್ಗಳನ್ನ ನಿಯಂತ್ರಣ ಮಾಡ್ಬೋದು. ಅದಕ್ಕೆ ಯೋಗ ಮುದ್ರೆ ಕಲಿಬೇಕು. ನಮ್ಮ ಪಂಚತತ್ವಗಳನ್ನ ನಾವೇ ನಿಯಂತ್ರಣ ಮಾಡಬೇಕು. ಅದು ಸಹಜ. ಅದು ದೈವಿ ದತ್ತ ಶಕ್ತಿನ, ಭಗವಂತ ಕೊಟ್ಟ ಶಕ್ತಿನ ಉಪಯೋಗ ಮಾಡುವಂಥ ಪದ್ಧತಿ. ಅದಕ್ಕೆ ಕೆಲವು ಮುದ್ರೆಗಳು ಹೇಳ್ತೀನಿ. ಇದು ಜ್ಞಾನ ಮುದ್ರೆ. ಮಂಡಿ ಸೀದಾ, ಸೊಂಟ ಸೀದಾ ಮಾಡಿಕೊಂಡು ಮಂಡಿ ಮೇಲೆ ಚಕ್ಕಮಟ್ಲ ಹಾಕಿ ಕೂತ್ಕೊಂಡು ಅಥವಾ ಪದ್ಮಾಸನ ಹಾಕಿ ಕೂತ್ಕೊಂಡು ಈ ಎರಡು ಹೀಗೆ ಇಟ್ಕೊಂಡು ಮುಟ್ಟಬೇಕಷ್ಟೇ. ನಿಧಾನವಾಗಿ ಉಸಿರು ತಗೊಳ್ಳೋದು, ನಿಧಾನವಾಗಿ ಉಸಿರು ಬಿಡೋದು. ನೋಡಿ, ಐದು ನಿಮಿಷ ಮಾಡಿ ನಿಮ್ಮ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ, ಬುದ್ಧಿ ವಿಕಾಸ ಆಗುತ್ತೆ. ಪ್ರಯೋಗ ಮಾಡಿ ನೋಡಿ. ಇದು ವಾಯುಮುದ್ರೆ. ನಮ್ಮ ಶರೀರದಲ್ಲಿ ವಾಯು ಎಲ್ಲಾದರೂ, ಪ್ರಾಣವಾಯು ಎಲ್ಲೋ ಸಿಕ್ಕಾಕೋತು, ಆಗ ನೋವಾಗುತ್ತೆ. ಅದಕ್ಕೆ ಇದು ಇದಕ್ಕಿಂತ ಒಳ್ಳೆ ಪೈನ್ ರಿಮೂವರ್ ಇನ್ಯಾವುದೂ ಇಲ್ಲ. ಅರ್ಧ ಗಂಟೆ ಮಾಡಿ ತಲೆನೋವು, ಹೊಟ್ಟೆ ನೋವು, ಮೈಕೈ ನೋವು ಇದೆಲ್ಲ ನಿವಾರಣೆ ಆಗುತ್ತೆ. ಪ್ರಾಣವಾಯು ಎಲ್ಲಾದರೂ ಸಿಕ್ಕಾಕೊಂಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಇದು ಅಪಾನ ಮುದ್ರ. ವಿಶೇಷವಾಗಿ ಸಕ್ಕರೆ ಕಾಯಿಲೆಯವರು ಇದನ್ನು ಮಾಡಬೇಕು. ಬಾಕಿಯವರು ತಿಂದ ಮೇಲೆ ಒಂದು ಹದಿನೈದು ನಿಮಿಷ ಹೀಗೆ ವಜ್ರಾಸನದಲ್ಲಿ ಕೂತ್ರೆ ತಿಂದಿದ್ದೆಲ್ಲ ಜೀರ್ಣ ಆಗುತ್ತೆ. ಜೀರ್ಣ ಆಯಿತು ಅಂದರೆ ಶಕ್ತಿ ಸಿಗುತ್ತೆ. ಜೀರ್ಣ ಆಗಲಿಲ್ಲ ಅಂದರೆ ರೋಗ ಬರುತ್ತೆ. ಇದು ಪ್ರಾಣಮುದ್ರ. ಸುಸ್ತು ಆಲಸ್ಯ ದೂರ ಮಾಡ್ಕೊಳ್ಳೋಕ್ಕೆ ಇದು ಪ್ರಾಣಮುದ್ರ. ಇದು ಲಿಂಗ ಮುದ್ರ. ನಿದ್ದೆ ಕೆಲವು ಸತಿ ನಿದ್ದೆ ಬರೋಲ್ಲ, ಹದಿನೈದು ನಿಮಿಷ ಹೀಗೆ ಕೂತ್ರೆ ನಿದ್ದೆ ಬರುತ್ತೆ. ಇದು ಶಂಖಮುದ್ರ.
ಹೀಗೆ ಒಂದು ಇನ್ನೂರು ಮುದ್ರೆಗಳಿವೆ. ನಮ್ಮ ಶರೀರ ನಾವೇ ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಕಲೀರಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇಟ್ಕೋಬೇಕು. ಇನ್ನೊಬ್ಬರ ಕೈಗೆ ನಿಮ್ಮ ಆರೋಗ್ಯ ಕೊಟ್ಟರೆ ಅದೇ ರೋಗ. ಆಗ ರೋಗದಲ್ಲೇ ಜೀವನ ಮುಂದುವರಿಸಬೇಕು. ಅದಕ್ಕೆ ಕೆಲವು ಸಲಹೆಗಳು ನಾನು ಕೊಟ್ಟಿದ್ದೀನಿ. ನಿಮ್ಗೆ ಯಾರಿಗಾದ್ರು ಉತ್ಸಾಹ ಇದ್ದರೆ ಫೋನ್ ಮಾಡಿ, ಚೆನ್ನಾಗಿದೆ ಅನಿಸಿದರೆ ಇನ್ನೊಬ್ಬರು ಪ್ರಚಾರ ಮಾಡಿ. ನಮಸ್ಕಾರ. ಶ್ರೀನಿವಾಸ್ ಮೂರ್ತಿ, ಯೋಗ ಭಾರತಿ.